ನಮಸ್ಕಾರ ವೀಕ್ಷಕರೇ, ಮುದ್ದೇಬಿಹಾಳದ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳಿಂದ ಕಾಮರ್ಸ್ ಕಲರವ ಕಾರ್ಯಕ್ರಮ. ವಾಣಿಜ್ಯ ವಿಭಾಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾಮರ್ಸ್ ಕಲರವ 2K24 ಕಾರ್ಯಕ್ರಮದಲ್ಲಿ ಪ್ರಭಾರಿ ಪ್ರಾಂಶುಪಾಲರಾದ ಹಸನ್ ಸಾಬ್ ಕಟಕೂರ್ ಸೇರಿದಂತೆ ಶಿಕ್ಷಕರಿಗೆ ಭರ್ಜರಿ ಸ್ವಾಗತ ಕೋರಿದ ವಿದ್ಯಾರ್ಥಿಗಳು.
ಹಿಂಗೆ ಕೈ. ಓಕೆ. ಸರಿ ಸರಿ ಸರಿ.
3 ದಿನಗಳ ಕಾಲ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ಉದ್ಯಮ ಸ್ಥಾಪನೆ, ವ್ಯಾಪಾರಿ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸ್ವಾಗತ ಗೀತೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮದಲ್ಲಿ ಕಾಮರ್ಸ್ ವಿಭಾಗದ ಪ್ರೊಫೆಸರ್ ದೀಪಾ, ಧನಶ್ರೀ ಶಿಕ್ಷಕಿಯರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ LH Mamadapur, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಲಕ್ಷ್ಮೀಶ್ ಹಾಗೂ ಇನ್ನಿತರ ಶಿಕ್ಷಕರು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ಶಿಕ್ಷಕರಾದ ರವಿ SH, Pradeep Jaggal, Ashok, Shanta ಮುಂತಾದವರಿಗೆ ಹೂಗುಚ್ಛವನ್ನು ಕೊಡುವ ಮೂಲಕ ಭರ್ಜರಿ ಸ್ವಾಗತವನ್ನು ಮಾಡಿದರು.
ಬೆಲ್ಲಯಾಳ್ ಅವರಿಗೆ ಕಾರ್ಯಕ್ರಮ.
ಕಾರ್ಯಕ್ರಮದ ಸಿದ್ಧತೆಗಾಗಿ ವಿದ್ಯಾರ್ಥಿಗಳು ರಂಗೋಲಿಯನ್ನು ಹಾಕಿ, ಬಲೂನುಗಳನ್ನು ಹಾರಿಸಿ, ನಂತರ ವರ್ಗಗಳನ್ನು ಸಿಂಗರಿಸುವ ಮೂಲಕ ವೈಭವೋಪೇತವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ವಿದ್ಯಾರ್ಥಿ ಸಂತೋಷ್ ಸ್ವಾಗತವನ್ನು ಮಾಡಿದರು. ಪ್ರೊಫೆಸರ್ ದೀಪಾ ಅವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಂಸ್ಕೃತಿಕವಾಗಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು.
ಹಿಂದಿನಲ್ಲ, ಕೊನೆಯ ಕಳೆದ ವರ್ಷ ನಾವು ಏನು ಮಾಡಿದ್ವು ಅಂತಂದರೆ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದೀವಿ.
ಪ್ರೊಫೆಸರ್ ಹಸನ್ ಸಾಬ್ ಕಟಗೂರ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ಅದೇ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡು ಇಡೀ ಕಾಲೇಜಿನ ಒಂದು ವಾತಾವರಣವನ್ನೇ ಕಲರವಾಗಿ ಮಾಡಿದ್ದು ನಮ್ಗೆ ನೆನಪಿದೆ. ಅದೇ ರೀತಿ ಈ ವರ್ಷ ಈ ಕಾರ್ಯಕ್ರಮದ ಒಂದು ಮುಖ್ಯವಾಗಿರ್ತಕ್ಕಂಥ ಸ್ಲೋಗನ್ ಆಗಿ ಕಲರವ ಅಂತೇಳಿ ಇಟ್ಟುಕೊಂಡು ಆಚರಣೆ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮ ಏನಂತಂದ್ರೆ ಕಲರವ ಅಂತ ಹೇಳಿದ್ರು. ಈ ಕಲರವ ಅಂತಂದು ಯಾವುದಂತಂದ್ರೆ ಎಲ್ಲ ಹಕ್ಕಿಗಳು ಚಿಲಿಪಿಲಿ ಗುಡ್ತಿರ್ತವೆ, ಆ ಶಬ್ದಗಳಿರ್ತವೆ, ಅದಕ್ಕೆ ನಾವೇಂತೀವಿ ಕಲರವ ಅಂತ ನಾವು ಅದನ್ನು ಕರಿತೀವಿ. ಯಾಕಂತಂದ್ರೆ ಒಂದು ರೀತಿ ಇಡೀ ನಿಸರ್ಗವೇ ಏನಂತಂದ್ರೆ ಅದಕ್ಕೆ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ವಾತಾವರಣವನ್ನ ಆ ಹಕ್ಕಿಗಳ ಚಿಲಿಪಿಲಿ ಅದೆಲ್ಲ ಇಡ್ತದೆ. ಹೀಗಾಗಿ ಒಂದು ಆ ಒಂದು ಕಲರವ ಆ ಹಕ್ಕಿಗಳಾಗಿ ನೀವು ಅದನ್ನ ಇವತ್ತಿನ ದಿವಸ ಅದನ್ನ ಹಮ್ಮಿಕೊಂಡಿದ್ದೀರಿ ಮತ್ತು ನೀವು ಆ ಸ್ಥಾನವನ್ನು ವಹಿಸ್ಕೊಂತೀರಿ. ಹೀಗಾಗಿರುವುದರಿಂದ ಇದಕ್ಕೆ ಒಳ್ಳೆಯ ಒಂದು ಹೆಸರನ್ನು ನೀವು ಇಟ್ಟಿರಿದ್ರಿ. ಹಮ್ಮಿಕೊಂಡು ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅದೊಂದು ಮಾದರಿಯ ಒಂದು ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಯಾಕಂತಂದ್ರೆ ನೀವು ನಾಳೆ ದಿವಸ ಒಂದು ಸಂತೆಯನ್ನ ಇದು ಮಾಡ್ಕೊಂಡ್ರಿ, ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ಒಂದು ತಮ್ಮದೇ ಆದಂಥ ಒಂದು ಕೌಶಲ್ಯ, ನಿಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆ, ಇವೆಲ್ಲವುಗಳು ಹೊರಹೊಮ್ತವ. ಅದಕ್ಕೆ ಫಸ್ಟ್, ಸೆಕೆಂಡು, ಥರ್ಡು ಅಂತ ಅನ್ನುವಂಥ ಒಂದು ಬಹುಮಾನವನ್ನ ಇದನ್ನ ಏರ್ಪಡಿಸಿದ್ರೆ ನಾವು ಕಾಣ್ತೀವಿ.
ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ದೀಪಾ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಫ್ಯಾಷನ್ ಶೋ ಇದೆ, ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಹಾಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಸೊ ಅದರ ನಂತರ ಏನು ಸ್ಪೋರ್ಟ್ಸ್ ಕೂಡ ಇದೆ. Sports, that too indoor games ಇದೆ, ಚೆಸ್ ಮತ್ತು ಕ್ಯಾರಮ್, ಹಾಗೆ ಲೆಮನ್ ಇನ್ ಸ್ಪೂನ್. ಸೊ ಇವೆಲ್ಲ ಮುಖ್ಯ ಏನು sports programs after the lunch break ಅಂತ ನಾವು ಹೇಳ್ಬೋದು. ಸೊ ಇದು ಇವತ್ತಿನ ಕಾರ್ಯಕ್ರಮಗಳು. ಸೊ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಇಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೋಸ್ಕರ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಿಮ್ಮ ಪಾರ್ಟಿಸಿಪೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಇನ್ವಾಲ್ವ್ ಆಗ್ರಿ, ಯಶಸ್ವಿಗೊಳಿಸಿ ಅಂತ ಕೇಳ್ತಾ ಇದ್ದೀನಿ.